6 ತಿಂಗಳು ಸತತವಾಗಿ ಹೃದಯ ತೊಂದರೆ ಇದ್ದವರು ತಗೊಂಡ್ರೆ ಸಂಪೂರ್ಣವಾಗಿ ಗುಣಮುಕ್ತರಾಗ್ತಾರೆ. ಅದು ರೋಗ ಬರೋಕ್ಕಿಂತ ಮುಂಚೆನೇ ಸೇವನೆ ಮಾಡ್ಬೋದು, ಅಥವಾ ರೋಗ ಬಂದ ನಂತರ, ಈಗ ಎಂಜೋಪ್ಲಾಸ್ಟ್ ಆಗಿರ್ತದೆ, ಎಂಜೋಗ್ರಾಮ್ ಮಾಡಿ ಎಂಜೋಪ್ಲಾಸ್ಟ್ ಆಗಿರ್ತದೆ, ಆ ನಂತರನೂ ಕುಡಿಬೋದು. ಬೈಪಾಸ್ ಆದರೂ ಇದನ್ನು ಕುಡಿಬೋದು. ಇವರು ಎಲ್ಲರೂ ಕುಡಿದ್ರೆ ಶಾಶ್ವತ ಪರಿಹಾರ ಇದೆ ಇದು. ಈಗ ತಾವು ತಿಳಿದಂಗೆ ಮಕ್ಕಳಿಗೂ ಸಹ ಹಾರ್ಟಲ್ಲಿ ಹೋಲಿದೆ. ಈ ಹಾರ್ಟಲ್ಲಿ ಹೋಲಿರೋದನ್ನು ಸಹ ನಾವು ಇದನ್ನು ಈ ಔಷಧಿಯಿಂದ ಗುಣಪಡಿಸ್ಬೋದು. ಆದರೆ ತಾಯಿ ಮತ್ತು ಮಗು ಇಬ್ಬರೂ ಸೇವನೆ ಮಾಡಬೇಕು. ಎದೆ ಹಾಲು ಕೊಡುವಂಥ ತಾಯಿ ಮತ್ತು ಮಗು ಇಬ್ಬರೂ ಸೇವನೆ ಮಾಡಿದ್ರೆ ಆ ಮಗು ಸಹ ಸಂಪೂರ್ಣ ಗುಣಮುಕ್ತ ಆಗ್ತದೆ.
ಓಕೆ ಡಾಕ್ಟರ್, ಈಗ ಹಾರ್ಟ್ ಅಟ್ಯಾಕ್ನ ಸಿಂಪ್ಟಮ್ಸ್ ಏನು, ಲಕ್ಷಣ ಏನು, ಇದು ಹೇಗೆ ಗೊತ್ತಾಗುತ್ತೆ ನಮಗೆ?
ಇದು ಬಹಳ ಸುಲಭ. ಅಂದರೆ ನಮ್ಮ ಇವತ್ತಿನ ಒತ್ತಡದಲ್ಲಿ ಅದನ್ನು ನಾವು ಗಮನ ಕೊಡ್ತಿಲ್ಲ. ಈಗ ಸಾಧಾರಣವಾಗಿ 40 ವರ್ಷದ ಆದ ನಂತರ ಪ್ರಾಯ ನಡೀತಾ ಇರಬೇಕಾದ್ರೆ ಆಯಾಸ ಬರೋದು. ಈ ಸಮತಟ್ಟಾದ ನೆಲ, ಲೆವೆಲ್ ರೋಡ್ ಅಂತ ಏನು ಹೇಳ್ತೀವಿ, ಆ ಲೆವೆಲ್ ರೋಡಲ್ಲಿ ನಡೀತಾ ಇದ್ದಾಗ ಆಯಾಸ ಕಂಡು ಬರೋದಿಲ್ಲ. ಅಪ್ಪು ಬಂದಾಗ ಆಯಾಸ ಬರುತ್ತೆ. ಒಂದನೇ ಅಂತಸ್ತು ಎರಡನೇ ಅಂತಸ್ತು ಮಾಡಿ ಹತ್ತಬೇಕಾದ್ರೂ ಆಯಾಸ ಬರುತ್ತೆ. ನಂತರ ಭುಜ, ಎಡ ಭುಜ ಮತ್ತು ಗಂಟಲು, ಎಡಗೈ ಜುಮ್ ಹಿಡಿಯುತ್ತೆ, ಗಂಟಲು ನೋವಾಗುತ್ತೆ, ಬೆನ್ನು ಹಿಂದೆ ಒಂದು ನೋವು ಬರುತ್ತೆ. ಇದುವೇ ಹಾರ್ಟ್ ಅಟ್ಯಾಕಿಗೆ ಮೂಲ ಕಾರಣ. ಬ್ಲಾಕೇಜ್ ಇರೋದು ಅದೇ ನಮಗೆ ಗೋಚರ ಆಗೋದು. ಅದನ್ನು ನಾವು ಸಂಸ್ಕೃತದ ವಾತ ಪಿತ್ತ ಕಫ, ಈ ವಾತ ಪಿತ್ತ ಕಫನ ನಾವು ನೋಡಿದಾಗ ಗೊತ್ತಾಗುತ್ತೆ. ಅದನ್ನು ಆಂಗ್ಲ ಪದ್ಧತಿನಲ್ಲಿ ಅದನ್ನು ಎಂಜೋಗ್ರಾಮ್ ಮಾಡಿನೇ ನೋಡಬೇಕಾಗತ್ತೆ. ಹಾಗಾಗಿ ಎಂಜೋಗ್ರಾಮ್ ಮಾಡಿದ ನಂತರ ಅವರು ಬೈಪಾಸ್ ಸರ್ಜರಿ ಅಥವಾ ಎಂಜೋಪ್ಲಾಸ್ಟ್ ಮಾಡ್ತಾರೆ. ಈ ರೋಗ ಲಕ್ಷಣಗಳಲ್ಲೇ ಅದಕ್ಕೆ ಆಗುವ ತಗಲುವ ವೆಚ್ಚ, ಆ ವೆಚ್ಚದಲ್ಲೇ ಈ ಸಂಪೂರ್ಣ ಗುಣ ಮಾಡ್ಬೋದು. ಇದು ನಮ್ಮ ಭಾರತದ ಸಂಪ್ರದಾಯದಲ್ಲಿ ಆಗಿರುವಂಥ ಇದು. ಈ ಔಷಧಿನ ಸಂಶೋಧನೆ ಹಲವಾರು ಕಡೆ ಆಗಿದೆ. ಎಲ್ಲ ಕಡೆ ಇದನ್ನು ಒಪ್ಪಿದ್ದಾರೆ ಜನ, ದೇಶ ವಿದೇಶಗಳಲ್ಲಿ ಒಪ್ಪಿದ್ದಾರೆ. ಇದು ಒಂದು ಸಂಶೋಧನೆ. ಮತ್ತೊಂದು ಸಂಶೋಧನೆ, ಹೃದಯಾಘಾತ ಆಗಬಾರದು. ಈಗ ನಾಳೆ ನಿಮ್ಮ ತಂದೆಗೆ ಚೆನ್ನಾಗಿದ್ದಾರೆ ಇವತ್ತು, ನಾಳೆ ಬರುತ್ತೆ ಬರಲ್ವ, ಇಲ್ಲ ನನಗೆ ನಾಳೆ ದಿನ ಬರುತ್ತೋ ಬರಲ್ವೋ ಒಂದು ಕ್ವಶನ್ ಮಾರ್ಕ್, ಬರುವ ಸಾಧ್ಯತೆಯೇ ಹೆಚ್ಚಾಗಿದೆ. ಅದಕ್ಕೆ ನಾನೊಂದು ಸಮೃದ್ಧಿ ಅಂತ ಒಂದು ನಿಸರ್ಗ ಸಮೃದ್ಧಿ ಅಂತ ಒಂದು ಮಾಡಿದ್ದೀನಿ. ಈ ನಿಸರ್ಗ ಸಮೃದ್ಧಿ ಸತತವಾಗಿ 6 ತಿಂಗಳು ಕುಡಿದ್ರೆ, ಬೆಳಿಗ್ಗೆ 25 ml, ರಾತ್ರಿ 25 ml, ಅದು ಸಹ ಸಂಪೂರ್ಣವಾಗಿ ಅಸ್ತಮ ಕಾಯಿಲೆ ಇದ್ದವರು ಸಂಪೂರ್ಣ ಗುಣಮುಕ್ತರಾಗ್ತಾರೆ. ಕೊಲೆಸ್ಟ್ರಾಲ್ ಕಮ್ಮಿ ಬರುತ್ತೆ, BP ಕಂಟ್ರೋಲಿಗೆ ತರುತ್ತೆ, ಯಾವುದು ಮಾತ್ರೆಗಳು ಬೇಕಾಗಲ್ಲ. ಇದು ಎರಡು ನನ್ನ ಸಂಶೋಧನೆಯಲ್ಲಿ ಮಾಡಿರೋದು. ಹಾಗಾಗಿ ಇವತ್ತು ಈ ನಿಮ್ಮ ಚಾನೆಲ್ಲೇ ಬಂದು ಹೇಳೋದಕ್ಕೆ ನಾನು ಇಷ್ಟಪಡೋದೇನು ಅಂದರೆ, ಆಹಾರ ಸೇವನೆ ಕರೆಕ್ಟಾಗಿ ಮಾಡಿದರೆ, ಇವತ್ತು ಯಾರೂ ಆಹಾರ ಸೇವನೆ ಕರೆಕ್ಟಾಗಿ ಮಾಡ್ತಿಲ್ಲ. ಈ ಒತ್ತಡದಿಂದ 8 ಗಂಟೆಗೆ ಟಿಫನ್ ಮಾಡೋರು 10 ಗಂಟೆಗೆ ಮಾಡ್ತಾರೆ, 1 ಗಂಟೆಗೆ ಊಟ ಮಾಡೋರು 3 ಗಂಟೆಗೆ ಮಾಡ್ತಾರೆ, ರಾತ್ರಿ 7 ಗಂಟೆಗೆ ಊಟ ಮಾಡೋರು ರಾತ್ರಿ 10 ಗಂಟೆಗೆ ಮಾಡ್ತಿದ್ದಾರೆ. ಇದರಿಂದ ಕೊಲೆಸ್ಟ್ರಾಲ್ ಕಲೆಕ್ಟ್ ಆಗುತ್ತೆ, BP increase ಆಗ್ತಾಯಿದೆ, ಶುಗರ್ ಸಿಂಪ್ಟಮ್ಸು ಬರುತ್ತೆ. ಅದನ್ನು ಇಲ್ಲೇ ತಡೆಗಟ್ಬೋದು ನಾವು.
ಒಂದು ಸೊಪ್ಪುಗಳು, ತರಕಾರಿಗಳು, ಮೊಳಕೆ ಬರಿಸಿದ ಕಾಳು, ಇವುಗಳನ್ನು ಯಥೇಚ್ಛವಾಗಿ ತಿಂದಷ್ಟು ನಮಗೆ ರೋಗವು ದೂರ ಅದು ಹೋಗುತ್ತೆ. ಯಾವಾಗ ನಾವು ಪಿಜ್ಜಾ, ಈ ಬೇಕ್ರಿ ಐಟಮ್ಮು, ಗೋಬಿ ಮಂಚೂರಿ, ಈ ಥರ ಕೊಬ್ಬಿನಂಶ ಇರುವ, ಎಣ್ಣೆ ಇರುವ ಪದಾರ್ಥಗಳು ಸೇವನೆ ಮಾಡಿದಾಗ ಈ ಕೊಬ್ಬಿನಂಶ ಹೆಚ್ಚಾಗಿ BP ಬರುತ್ತೆ. ಆ BP ಬಂದ ನಂತರ ಹೃದಯಕ್ಕೆ ತೊಂದರೆಗಳು ಶುರು ಆಗ್ತದೆ. BPಯ ಮೂಲ ಕಾರಣ. ಆ BPನ ಕಂಟ್ರೋಲ್ ಇಟ್ಟಷ್ಟು ನಮ್ಮ ಶರೀರ ಆರೋಗ್ಯವಾಗಿರುತ್ತೆ. ಸಾಧಾರಣ ಒಂದು ಉದಾಹರಣೆ ಹೇಳಬೇಕಾದ್ರೆ, ಯಾರಿಗೂ ಕೋಪ ಬರದೇ ಇರೋ ಒಬ್ಬ ವ್ಯಕ್ತಿ ಸಡನ್ನಾಗಿ ಕೋಪ ಬರಲಿಕ್ಕೆ ಶುರು ಆಗುತ್ತೆ. ಆತನನ್ನು ಪರೀಕ್ಷೆಗೆ ಒಳಪಡಿಸಿದಾಗ ಆತನಿಗೆ BP ಕಂಡುಬರುತ್ತೆ. ಆ BPನ ಸಮಾಧಾನ ಮಾಡಿ ಕಂಟ್ರೋಲ್ ತಂದರೆ ಅವನ ಜೀವನ ಪರಿಮಿತಿ ಅವನಿಗೆ ಯಾರಿಗೂ ತೊಂದರೆ ಬರೋದಿಲ್ಲ. ಈ ಇತರ ಪದ್ಧತಿಗಳಲ್ಲಿ BP ಬಂದರೆ ಸಾಯೋ ತನಕ ಗುಳಿಗೆ ತೊಗೊಬೇಕು ಅಂತಾರೆ, ಆದರೆ ಅದು ಬೇಕಿಲ್ಲ. ನನ್ನ ಔಷಧಿ ಸೇವನೆ ಮಾಡಿದ 6 ತಿಂಗಳು ನಂತರ ಯಾವುದೂ ಔಷಧಿ ಬೇಕಿಲ್ಲ. ಯಾಕೆ ತನಗೆ ತಾನೇ ಎಲ್ಲ ಕ್ಲೀನ್ ಆಗುತ್ತೆ. ಕ್ಲೀನ್ ಆದಮೇಲೆ ಈ ಥರ ಮಾತ್ರೆಗಳು ಬೇಡ. ಈ ಮಾತ್ರೆಗಳಲ್ಲಿ ಏನಾಗುತ್ತೆ ಅಂದರೆ ಕಿಡ್ನಿ ಮೇಲೆ ಮತ್ತು ಲಿವರ್ನ ಮೇಲೆ ಕೆಟ್ಟ ಫಲಿತಾಂಶ ಬೀಳೋದ್ರಿಂದ ಅದನ್ನು ಸೇವನೆ ಮಾಡೋದು ಒಳ್ಳೆಯದಲ್ಲ.
ಓಕೆ ಡಾಕ್ಟರ್, ಈಗ ಹಾರ್ಟ್ ಅಟ್ಯಾಕ್ ಹೆಚ್ಚಾಗಿ ಪುರುಷರಲ್ಲಿ ಕಂಡು ಬರ್ತಾ ಇಲ್ಲ ಮಹಿಳೆಯರಲ್ಲಿ? ಎಷ್ಟೆಷ್ಟು ಪರ್ಸೆಂಟ್ ಇದು ಹಾರ್ಟ್ ಅಟ್ಯಾಕ್ ಕಂಡು ಬರುತ್ತೆ?
ಇಲ್ಲ, ನನ್ನ ಸಂಶೋಧನೆಯಲ್ಲಿ 27 ವರ್ಷಗಳ ಸಂಶೋಧನೆಯಲ್ಲಿ ಪ್ರತಿಯೊಬ್ಬರಿಗೂ ಹಾರ್ಟ್ ಅಟ್ಯಾಕ್ ಸಮಾನವಾಗಿದೆ. ಪುರುಷರಿಗೆ ಹೆಚ್ಚು, ಮಹಿಳೆಯರಿಗೆ ಕಮ್ಮಿ ಅಂತಿಲ್ಲ. ಪುರುಷರಿಗೆ ಒಂದು 10% ಜಾಸ್ತಿ ಅಂತ ಹೇಳ್ಬೋದು. ಯಾಕೆಂದರೆ ಅವರು ಮನೆ ಆಹಾರ ಸೇವನೆ ಮಾಡದೇನೆ ಆಚೆ ಕಡೆ ಇತರ ಪದ್ಧತಿಗಳಲ್ಲಿ ಒಗ್ಗೋಗಿರ್ತಾರೆ. ಬೀಡಿ ಸಿಗರೇಟ್ ಸೇವನೆ ಮಾಡೋದು, ಮದ್ಯಪಾನ ಮಾಡೋದು, ಮತ್ತು ರಸ್ತೆಯಲ್ಲಿ ಸಿಗುವ ಪದಾರ್ಥಗಳೆಲ್ಲ ತಿನ್ನೋದು, ಇದರಿಂದ ಹೆಚ್ಚಾಗಿರುತ್ತೆ. ಹೆಂಗಸು ಗಂಡಸು ಅಂತ ಭೇದ ಭಾವ ಇಲ್ಲ ಇಲ್ಲಿ. ಎಲ್ಲರಿಗೂ ಹೃದಯ ಇದೆ, ಎಲ್ಲರಿಗೂ ರಕ್ತ ಇದೆ. ಆ ರಕ್ತನ ಶುದ್ಧಿ ಮಾಡಿಕೊಂಡ್ರೆ ಯಾವ ತೊಂದರೆ ಬರಲ್ಲ.
ಓಕೆ ಡಾಕ್ಟರ್, ಈಗ ನಿಸರ್ಗ ಸಮೃದ್ಧಿಯನ್ನ ದಿನ ಸೇವಿಸಿದ್ರೆ ಈ ಒಂದು ಹಾರ್ಟ್ ಅಟ್ಯಾಕ್ ಇಂದ ಮುಂಜಾಗ್ರತಾ ಕ್ರಮ ವಹಿಸ್ಬೋದು, ಇದರಿಂದ ಪಾರಾಗ್ಬೋದು ಅಂತ ಹೇಳಿದ್ರಿ.
ಹೌದು.
ಯಾವ ರೀತಿ ತಗೋಬೇಕು ಇದನ್ನ? ಇದ್ರ ಜೊತೆಗೆ ಹಾಲಿನ ಜೊತೆಗೆ ಏನಾದ್ರು ತಗೋಬೇಕಾ ಅಥವಾ ಊಟದ ಮೊದಲು ತಗೋಬೇಕಾ, ಊಟ ಆದ್ಮೇಲೆ ಯಾವ ರೀತಿ ತಗೋಬೇಕು ಇದನ್ನ?
ಇಲ್ಲ, ಈ ಔಷಧಿ ನಿಸರ್ಗ ಸಮೃದ್ಧಿ ಪ್ರಿವೆಂಟ್ಸ್ ಹಾರ್ಟ್ ಅಟ್ಯಾಕು. ಇದನ್ನು ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆನಲ್ಲಿ 25 ml, ಅದಕ್ಕೆ ನಾವೇ ಮೆಜರಿಂಗ್ ಕಪ್ ಒಂದು ಕೊಡ್ತೀವಿ. ಆ 25 ml ಅನ್ನು ಕುಡಿದು ಅರ್ಧ ಗಂಟೆ ವಾಕಿಂಗ್ ಪ್ರಮುಖ. ಇದಕ್ಕೆ ಕಂಪಲ್ಸರಿ ವಾಕಿಂಗ್ ಮಾಡಬೇಕು. ನಾವು ಎಷ್ಟು ಮಟ್ಟಿಗೆ ಹೇಳ್ತೀವಿ ಅಂದರೆ, ಮಳೆ ಬರ್ತಿದೆ ವಾಕಿಂಗ್ ಹೋಗೋಕ್ಕಾಗಲ್ಲ ಅಂದರೂ ಕೊಡೆಯಾದರೂ ಹಿಡಿದು ವಾಕಿಂಗ್ ಹೋಗಿ ಅಂತೀವಿ. ಅಷ್ಟು ಪ್ರಮುಖವಾಗಿದೆ ವಾಕಿಂಗ್. ನಮ್ಮ ಶರೀರದಲ್ಲಿ ದಂಡಿಸೋದು ಅದು ವಾಕಿಂಗಲ್ಲಿ ಒಂದೇ. ಆ ವಾಕಿಂಗ್ ಮಾಡಿದಾಗ ನಮ್ಮ ರಕ್ತನಾಳಗಳಲ್ಲಿ ರಕ್ತ ಚಲನೆ ಸರಾಗವಾಗುತ್ತೆ, ಅಂದರೆ ರಕ್ತ ತೆಳುವಾಗುತ್ತೆ. ತೆಳುವಾದಾಗ ರಕ್ತ ಚಲನೆ ಸರಿಯಾಗಿ ಆ ಔಷಧಿ ಅದ್ರ ಜೊತೆ ಬೆರೆತು ತಲೆಯ ನೆತ್ತಿಯಿಂದ ಕಾಲು ಹೆಬ್ಬೆಟ್ಟಿನವರೆಗೂ ರಕ್ತನಾಳಗಳಲ್ಲಿ ಈ ಔಷಧಿ ಚಲನೆ ಮಾಡಿ ಎಲ್ಲೆಲ್ಲಿ ಬ್ಲಾಕೇಜ್ ಇದೆಯೋ ಅದೆಲ್ಲ ಕರಗಿಸಿ ಹೋಗುತ್ತೆ.
ಈ ಕರಗಿ ಹೋದಾಗ ಕರಗೋಗುತ್ತೆ. ಮತ್ತೆ ಬಂದು ಅರ್ಧ ಗಂಟೆ ನಂತರ ಬಂದು ನೀವು ಕಾಫಿ ಟಿಫನ್ ಏನು ಬೇಕಾದರೂ ಮಾಡ್ಬೋದು. ಮತ್ತೊಂದು ಡೋಸೇಜ್ ರಾತ್ರಿ ಊಟ ಆಗಿ ಮಲಗಬೇಕಾದ್ರೆ ಒಂದು 25 ml ಔಷಧಿನ ಕುಡಿದು ಮಲಗೋದು, ಸಮೃದ್ಧಿ ಔಷಧಿನ ಕುಡಿದು ಮಲಗೋದು. ಇದೇ ರೀತಿ 6 ತಿಂಗಳು ಮಾಡಿದರೆ ಮನುಷ್ಯನ ನಾವು ಇಂಗ್ಲೀಷಲ್ಲಿ ಓವರಾಲ್ ಆಗ್ತದೆ, ನಮ್ಮ ವೆಹಿಕಲ್ ಒಂದು ಓವರಾಲ್ ಮಾಡಿಸ್ತೀವಿ ಅಂತೀವಲ್ಲ, ನಮ್ಮ ಶರೀರನ ನಾವೇ ಓವರಾಲ್ ಮಾಡ್ಕೊಬೋದು. ಅದರಲ್ಲಿ ಕೊಲೆಸ್ಟ್ರಾಲ್ ಇದ್ದರೂ ಕಮ್ಮಿ ಆಗುತ್ತೆ, BP ಸಹ ಕಮ್ಮಿ ಬರುತ್ತೆ. ಡಯಾಬಿಟಿಸ್ ಇದ್ದವರು ಇದು ಪ್ರಮುಖವಾಗಿ ತೊಗೊಬೇಕು. ಡಯಾಬಿಟಿಸ್ ಬಂದವರಿಗೆ ಅವರಿಗೆ ಲಿವರ್ ಮೇಲೆ ಪರಿಣಾಮ ಆಗ್ಬೋದು, ಹೃದಯ ಮೇಲೆ ಪರಿಣಾಮ ಆಗೋದು, ಮತ್ತು ಕಣ್ಣು ದೃಷ್ಟಿ ಕಳ್ಕೊಳೋದು ಇವತ್ತು ಭಾಳ ಸಮಾಜದಲ್ಲಿ ನೋಡ್ತಾ ಇದ್ದೀರಾ. ಅದೆಲ್ಲವೂ ಇದರಿಂದ ತಡೆಗಟ್ಟುತ್ತೆ. ಇದು ಭಾಳ ಸಿಂಪಲ್ ಆಗಿದೆ, ಮಕ್ಕಳಿಗೂ ಸಹ ಕುಡಿಸ್ಬೋದು. ಇವತ್ತಿನ ಮಕ್ಕಳು 10-12 ವರ್ಷದಲ್ಲಿ ದಪ್ಪ ದಪ್ಪವಾಗಿರ್ತಾರೆ, ಕೊಲೆಸ್ಟ್ರಾಲ್ ತುಂಬಿ ಇರ್ತದೆ. ಯಾಕಂದರೆ ಬೇಕ್ರಿ ಐಟಮು, ಚಾಕ್ಲೇಟ್ ಎಲ್ಲ ತಿಂದು ಅವ್ರಿಗೂ ಕೊಟ್ಟರು ಅವ್ರಿಗೂ ಒಳ್ಳೆಯದಾಗ್ತದೆ. ಇದು ಯಾವುದ ಏಜ್ ಗ್ರೂಪ್ ಅವ್ರು ಬೇಕಾದರೂ ಕುಡಿಬೋದು. ಅಂದರೆ 1 ವರ್ಷದಿಂದ 100 ವರ್ಷದವರು ಎಲ್ಲರೂ ಕುಡಿಬೋದು. ಪ್ರಮುಖವಾಗಿ 40 ವರ್ಷ ಮೇಲ್ಪಟ್ಟವರು ಕಂಪಲ್ಸರಿಯಾಗಿ ಕುಡಿದ್ರೆ ಅವರಿಗೆ ಹೃದಯಾಘಾತನೂ ಮರಿಬೋದು. ಊನಪ್ಪ ನನಗೆ ಹಾರ್ಟ್ ಅಟ್ಯಾಕ್ ಬರಲ್ಲ, ನಾನು ಇದು ಕುಡಿದ್ರೆ ನನಗೆ ಜೀವನದಲ್ಲೇ ಒಳ್ಳೆ ಕೆಲಸ ಮಾಡ್ಬೋದು ಅಂತ ಇದು ಕುಡಿದ ನಂತರ ಒಳ್ಳೊಳ್ಳೆ ಕೆಲಸ ಮಾಡ್ಬೋದು. ನನ್ನಲ್ಲಿ ಸಾವಿರಾರು ಪೇಷೆಂಟ್ ಬರ್ತಿದ್ದಾರೆ. ಅವ್ರುಗಳೇನು ಅಂದರೆ, ಸರ್ ಇನ್ನೂ ಚಿಕ್ಕ ವಯಸ್ಸು, ನನ್ನ ಮಕ್ಕಳು ಚಿಕ್ಕವರು, ನನಗೆ ಈಗಲೇ ಹಾರ್ಟ್ ಅಟ್ಯಾಕ್ ಆಗಿದೆ, ಈಗಾಗಲೇ ಆಂಜಿಯೋಪ್ಲಾಸ್ಟ್ ಮಾಡಿದ್ದಾರೆ, ನಾನು ಮುಂದೆ ಬದುಕ್ತೀನ, ಎಷ್ಟು ವರ್ಷ ಬದುಕ್ತೀನಿ ಅಂತಾರೆ. ಅವರಿಗೆ ಧೈರ್ಯ ತುಂಬಿ ನಾನು ಕಳಿಸ್ತಾ ಇರ್ತೀನಿ. ಈ ಧೈರ್ಯ ಏನಕ್ಕೆ ತುಂಬಬೇಕು ಅಂದರೆ, ಹೃದಯಘಾತ ಒಂದು ಸ್ಟೆಂಟ್ ಹಾಕಿದ್ರೆ ಪರವಾಗಿಲ್ಲ, ಓಪನ್ ಹಾರ್ಟ್ ಸರ್ಜರಿ ಮಾಡಿದರೆ ಆ ಮನುಷ್ಯನಿಗೆ 5 ರಿಂದ 10 ವರ್ಷ ಆಯಸ್ಸು ಕಮ್ಮಿ ಆಗುತ್ತೆ. ಜೊತೆಯಲ್ಲಿ ಅವು ಭೂಮಿ ಮೇಲೆ ಒಂದು ಡೆಡ್ ವೆಜಿಟೇಬಲ್ ಅಂತ ನಾವು ಏನು ಹೇಳ್ತೀವಿ, ಇದ್ರೂ ಸತ್ತಂಗೆ. ಅಂದರೆ ಒಂದು ಒಳ್ಳೆ ಕೆಲಸ ಮಾಡಲಿಕ್ಕಾಗಲ್ಲ, 5 kg ನೀರು, 5 ಲೀಟ್ರ್ ನೀರು ತನ್ನ ಸ್ನಾನ ಮಾಡ್ಕೊಳಕ್ಕೆ ಕಷ್ಟ ಆಗ್ಬೋದು, ಸಾಯೋ ತನಕ ಗುಳಿಗೆಗಳು ತೊಗೊಬೇಕು, ದಿನಕ್ಕೆ ಒಂದು 10 ರಿಂದ 12 ಮಾತ್ರೆಗಳು ತಿನ್ನಬೇಕಾಗತ್ತೆ. ಮತ್ತು ಒಳ್ಳೆ ಸಂತೋಷ ಸುದ್ದಿನೂ ಅವ್ರಿಗೆ ಹೇಳೋದಕ್ಕೂ ಕಷ್ಟ ಆಗ್ತದೆ, ಸಡನ್ನಾಗಿ ಹೇಳಿದೆ ಹಾರ್ಟ್ ಅಟ್ಯಾಕ್ ಎಲ್ಲ ಆಗುತ್ತೋ ಅಂತ. ಆದರೆ ರಕ್ತನಾಳಗಳಲ್ಲಿ ಬ್ಲಾಕೇಜ್ ಇರೋದು ಬೈಪಾಸ್ ಸರ್ಜರಿಯಿಂದ ಸಂಪೂರ್ಣ ಗುಣ ಆಗಲ್ಲ. Bypass surgery is a temporary, ಈ ಸಮಯಕ್ಕೋಸ್ಕರ ಅದು ಎಮರ್ಜೆನ್ಸಿಗೆ ಮಾತ್ರ ಅವ್ರು ಮಾಡ್ತಾರೆ, ಆದರೆ ಶಾಶ್ವತ ಪರಿಹಾರ ಅಲ್ಲ. ನನ್ನ ಹತ್ರ ಬಂದಿರೋ ಕೇಸ್ಗಳಲ್ಲಿ 5-6 ಸಲ ಬೈಪಾಸ್ ಆದವರು ಬಂದಿದ್ದಾರೆ. ಈಗ ಅವ್ರಿಗೆ ಕೈ ಬಿಡೋಕ್ಕಾಗತ್ತೆ, ಅವ್ರಿಗೆ ಏನು ಮಾಡಲಿಕ್ಕಾಗಲ್ಲ, ಮೆಡಿಕಲಿ ಅವರಿಗೆ ಚಿಕಿತ್ಸೆ ಕೊಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ನನ್ನಲ್ಲಿ ಬಳ್ಳಿ ಬಂದು ನನ್ನ ಔಷಧಿ ಕುಡಿದು ಭಾಳ ಜನ ಒಳ್ಳೆಯದಾಗಿದ್ದಾರೆ.
ಓಕೆ ಡಾಕ್ಟರ್, ನಿಸರ್ಗ ಸಮೃದ್ಧಿಯನ್ನ ಸೇವಿಸಿದ್ರೆ ಯಾವ ರೀತಿ ಪರಿಹಾರ ಸಿಗುತ್ತೆ ಹಾರ್ಟ್ ಅಟ್ಯಾಕ್ಗೆ ಅನ್ನೋದನ್ನ ತಿಳಿಸಿದ್ರು. ಈಗ ವಾಕ್ ಮಾಡೋದ್ರಿಂದ ಈ ಹಾರ್ಟ್ ಅಟ್ಯಾಕ್ನ ಕಡಿಮೆ ಮಾಡಬಹುದು ಇದನ್ನ ಸೇವಿಸಿದ ನಂತರ ಅಂತ ಹೇಳಿದ್ರು. ಡಾಕ್ಟರ್, ಈಗ ನಿಸರ್ಗ ಸಮೃದ್ಧಿಯಿಂದ ಪರಿಹಾರ ಉಂಟು ಅಂತ ಹೇಳಿದ್ರು, ಇದನ್ನ ಹೇಗೆ ತಯಾರಿಸ್ತೀರಾ ನೀವು?
ಇದು ಈ ಸಂಶೋಧನೆ ನಾನು ಮಾಡಿರೋದು 22 ವರ್ಷಗಳಿಂದ 108 ಗಿಡಮೂಲಿಕೆಗಳು ಹಾಕಿ ಇದನ್ನು ಮಾಡ್ತಿರೋದು. ಈ ಗಿಡಮೂಲಿಕೆಗಳು ನಮ್ಮ ಭಾರತದ್ದು ಇದೆ, ಆಸ್ಟ್ರೇಲಿಯಾದಿದೆ, ಸೌತ್ ಆಫ್ರಿಕಾದಿದೆ, ಎಲ್ಲ ಕಡೆಯಿಂದ ನಾನು ಶೇಖರಣೆ ಮಾಡಿ ತಂದು ಅರೆದು ಮಾಡುವ ಅಂಥ ಔಷಧಿ. ಈ ಔಷಧಿನಲ್ಲಿ ಇಂಗ್ಲೀಷ್ ಪದ್ಧತಿನಲ್ಲಿ ಯಾವುದ್ಯಾವುದು ಮಾತ್ರೆಗಳು ಏನೇನು ಕೆಲಸ ಮಾಡುತ್ತೆ ಅದನ್ನು ಈಕ್ವಲೆಂಟಿ ನಾನು ಇದು ಮಾಡಿರೋದು, ಸಂಶೋಧನೆ ಮಾಡಿರೋದು. ಉದಾಹರಣೆಗೆ ಎಕೋಸ್ಪ್ರಿನ್. ಎಕೋಸ್ಪ್ರಿನ್ ಏಕೆ ಕೊಡ್ತಾರೆ ಅಂದರೆ ರಕ್ತನೂ ತೆಳು ಮಾಡಲಿಕ್ಕೆ. ಈ ಎಕೋಸ್ಪ್ರಿನ್ ತೊಗೊಂಡ್ರೆ ಕಿಡ್ನಿ ಮೇಲೆ ಪರಿಣಾಮ ಮತ್ತು ಲಿವರ್ ಮೇಲೆ ಪರಿಣಾಮ, ಅಡ್ಡ ಪರಿಣಾಮ ಬೀಳುತ್ತೆ. ಅದು ನಮ್ಮ ಭಾರತದಲ್ಲಿ ಯಾವುದೋ ಗಿಡಮೂಲಿಕೆಯಿಂದ ಬರುತ್ತೆ ಅಂತ ನಾನು ರಿಸರ್ಚ್ ಮಾಡ್ತಾರೆ. ಅರ್ಜುನನಿಂದ ರಕ್ತ ತೆಳು ಆಗುತ್ತೆ. ಈ ಅರ್ಜುನ ಕಾಂಬಿನೇಷನ್ನು ಎಕೋಸ್ಪ್ರಿನ್ನು. ಅದೇ ರೀತಿ ಅಟೋರ್ವಾ. ಅಟೋರ್ವಾ ಅನ್ನೋದು ಒಂದು ಕೊಲೆಸ್ಟ್ರಾಲ್ ಕರಗಿಸುವಂಥ ಒಂದು ಇಂಗ್ಲೀಷ್ ಔಷಧಿ, ಸಿಂಥೆಟಿಕ್ ಕೆಮಿಕಲಿಂದ ಮಾಡಿರುವ ಇಂಗ್ಲೀಷ್ ಔಷಧಿ. ಈ ಔಷಧಿ ಇದನ್ನು ಸಮಾನತೆ ಯಾವುದಿದೆ ಅಂದರೆ ಸರ್ಪಗಂಧ. ಸರ್ಪಗಂಧ ಇವತ್ತಿನ ದಿನ ಇಲ್ಲಿ ನಮ್ಮ ಗಂದಿಗೆ ಅಂಗಡಿಗಳಲ್ಲಿ ಸಿಕ್ಕೋದು ಎಲ್ಲ ಬೆರಳಷ್ಟು ದಪ್ಪದ್ದು. ಆದರೆ ನನಗೆ ಬೇಕಾಗಿರೋದು ಈಗ ಕೈಯಷ್ಟು ದಪ್ಪ ಇರುವಂಥದ್ದು. ಇದರಲ್ಲಿ ಔಷಧಿ ಗುಣಗಳು ಇದೆ. ಇದನ್ನು ನಾನು ಕಾಡು ಮೇಡುಗಳಲ್ಲೇ ಹುಡುಕಿ ತರಬೇಕಿದು. ಇದು ಮಾಡೋದು ಸಹ ಭಾಳ ಕಷ್ಟದ ವಿಚಾರ ಇದೆ. ನಾನು ಇರೋ ತನಕ ಮಾಡ್ಬೋದು, ಮುಂದೆ ಗೊತ್ತಿಲ್ಲ ಇದೇನಾಗುತ್ತೆ ಅಂತ. ಯಾಕಂದರೆ ಅಷ್ಟು ಪರಿಶ್ರಮ ಬೇಕಿಲ್ಲಿ, ಹುಡುಕಾಟಕ್ಕೆ ಭಾಳ ತೊಂದರೆ ಆಗುತ್ತೆ. ಕಾಡುಗಳಲ್ಲಿ ಹೋಗಬೇಕಾದ್ರೆ ಎಲ್ಲ ರೀತಿ ಪರ್ಮಿಷನ್ ತೊಗೊಬೇಕು, ಫಾರೆಸ್ಟಿಂದ ಮತ್ತೊಂದು ಗೌರ್ಮೆಂಟಿಂದ ಎಲ್ಲ. ಇದನ್ನು ತೊಗೊಂಡು ನಾನು ಹೋಗಿ ಕಾಡು ಮೇಡುಗಳಲ್ಲಿ ಹೋಗಿ ಹುಡುಕಿ ತಂದು ಮಾಡ್ತಾ ಇದ್ದೇನೆ. ಅದರದ ಫಲಿತಾಂಶ ಇವತ್ತು 100ಕ್ಕೆ 100 ಇದೆ. ಇವತ್ತು ಈಗ ಬೈಪಾಸ್ ಸರ್ಜರಿ ಯಾರು ಮಾಡಬೇಕು ಅಂತ ಹೇಳ್ತಾರೆ, ಅವರಿಗೆ ನಾವು ಮಾಡಿಸ್ಬೇಡಿ, ಕರ್ಕೊಂಬನ್ನಿ, ನಮ್ಮ ಔಷಧಿಯಿಂದ 100ಕ್ಕೆ 500% ಗುಣಪಡಿಸ್ಬೋದು ಅಂತ. ಈಗ ಎಂಜಿಯೋಪ್ಲಾಸ್ಟ್ ಮಾಡಬೇಕು ಅಂದರೆ ಈ ಮಾಡುವ ಹಣ ವೆಚ್ಚ ಎಷ್ಟಿದೆ, ಲಕ್ಷಗಟ್ಟಲೆ ವೆಚ್ಚ ಇದೆ. ಆದರೆ ನನ್ನ ಔಷಧಿ ಬರೀ ಕೇವಲ 36,000 ರೂಪಾಯಿನಲ್ಲಿ ಸಂಪೂರ್ಣ ಗುಣಮುಕ್ತರಾಗ್ತಾರೆ. ಒಂದು ಸಲ 40 ವರ್ಷ ಬಂದವನಿಗೆ ಕೊಲೆಸ್ಟ್ರಾಲ್ ಇದೆ ಅಂತ ಗೊತ್ತಾಗಿ, ಬ್ಲಾಕೇಜ್ ಇದೆ ಅಂತ ಗೊತ್ತಾದ ಮೇಲೆ ನನ್ನ ಔಷಧಿ ಸೇವನೆ ಮಾಡಿದ್ರೆ ಪುನಃ ಆತನಿಗೆ ಬ್ಲಾಕೇಜ್ ಆಗಲಿಕ್ಕೆ 50ರಿಂದ 60 ವರ್ಷ ಬೇಕು. ಅಂದರೆ ಪೂರ್ಣ ಆಯಸ್ಸು, ಅಂದರೆ 100 ವರ್ಷದವರೆಗೂ ನಂತರ ಅವನಿಗೆ ಬ್ಲಾಕೇಜ್ ಆಗೋದಿಲ್ಲ. ಶಾಶ್ವತ ಪರಿಹಾರ ಈ ನಮ್ಮ ಆಯುರ್ವೇದದಲ್ಲಿದೆ.
ಓಕೆ ಡಾಕ್ಟರ್, ಈಗ 40 ವರ್ಷದವರಿಗೆ ಈ ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ ಇರುತ್ತೆ. ಆಗ ಆಯುರ್ವೇದಿಕ್ ಬಂದ್ಬಿಟ್ಟು ಈಗ ನಿಸರ್ಗ ಸಮೃದ್ಧಿಯನ್ನ ಸೇವಿಸ್ತಾರೆ. ಅವ್ರು ಎಷ್ಟು ವರ್ಷಗಳ ಕಾಲ ತಗೋಬೇಕಾಗುತ್ತೆ ಈಗ ಒಂದು ಮೈನರ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿದೆ ಅಂದವರು?
ಅವರಿಗೆ ಸಮೃದ್ಧಿ ಅಲ್ಲ, ಅವರಿಗೆ ಬೇಕಾಗಿರೋದು ನಿಸರ್ಗ ಹಾರ್ಟ್ ಕೇರ್. ಈ ನಿಸರ್ಗ ಹಾರ್ಟ್ ಕೇರು 6 ತಿಂಗಳು ಸತತವಾಗಿ ಕುಡಿದ್ರೆ ಸಾಕು, ನಂತರ ಅವ್ರಿಗೆ ಯಾವುದು ಬೇಕಿಲ್ಲ. ಮತ್ತೆ 6 ತಿಂಗಳು ಸಮೃದ್ಧಿನ ನಾವು ಕೊಡ್ತೇವೆ, ಅದು ಮೇಂಟೆನೆನ್ಸ್ಗೋಸ್ಕರ. ಅದನ್ನು 1 ವರ್ಷ ಅವಧಿ ಕುಡಿದ್ರೆ ಮತ್ತೆ ಅವ್ರಿಗೆ ಯಾವುದೂ ಔಷಧಿ ಬೇಕಾಗಲ್ಲ, ಸಂಪೂರ್ಣ ಗುಣಮುಕ್ತರಾಗ್ತಾರೆ. ಈಗ ನೀವು ನೋಡಿರ್ಬೋದು, ಹಾರ್ಟ್ ಪ್ರಾಬ್ಲಮ್ ಬಂದವರಿಗೆ ಒಂದು 50 ಹೆಜ್ಜೆ ನಡೀಲಿಕ್ಕೆ ಕಷ್ಟ ಆಗ್ತದೆ, ಬೆಡ್ರೂಮಿಂದ ಬಾತ್ರೂಮ್ಗೆ ಹೋಗಲಿಕ್ಕೆ ಕಷ್ಟ ಆಗ್ತದೆ. ಅಂಥವ್ರು ಇದು ಸೇವನೆ ಮಾಡಿದ್ರೆ ಒಂದು ತಿಂಗಳಲ್ಲೇ 1 ಕಿಲೋಮೀಟ್ರ್ ನಡೆಯುವಷ್ಟು ಶಕ್ತಿ ಬರುತ್ತೆ.
ಇದು ಈ ಔಷಧಿನಲ್ಲಿ ಸಂಪೂರ್ಣ ದೇಹವನ್ನು ಪುನರ್ಚೇತನ ಮಾಡುತ್ತಿದ್ದು. ಈ ಔಷಧಿ ಭಾರತದಲ್ಲೆಲ್ಲೂ ಸಿಕ್ಕೋದಿಲ್ಲ, ನನ್ನಲ್ಲಿ ಮಾತ್ರ ಸಿಗೋದು. ಇದರ ವಿಶೇಷತೆ ಯಾಕಂದರೆ ಈ ನನ್ನ ಜಾಗ ಬಿಟ್ಟು ಬೇರೆ ಕಡೆ ಕೊಟ್ಟರೆ ಡೂಪ್ಲಿಕೇಟ್ ಆಗೋ ಸಾಧ್ಯತೆ ಇದೆ ಅಂತ ನಾನು ಯಾವುದೂ ಕೌಂಟರಲ್ಲಿ ಕೊಟ್ಟಿಲ್ಲ, ಯಾವುದೂ ಆಯುರ್ವೇದ ಮಾರ್ಕೆಟಲ್ಲಿ ಅಥವಾ ಆಯುರ್ವೇದ ಸ್ಟೋರ್ಗಳಲ್ಲಿ ಕೊಟ್ಟಿಲ್ಲ. ಇದು ನನ್ನ ಬಳಿ ಮಾತ್ರ ಇದೆ ಇದು. ಹಾಗಾಗಿ ಜನನೇ ಅಲ್ಲಿಗೆ ಬಂದು ಔಷಧಿ ಸೇವನೆ ಮಾಡ್ಬೋದು. ಇದು ಕಳೆದ 22 ವರ್ಷದಿಂದ ವಿಲ್ಸನ್ ಗಾರ್ಡನ್ನಲ್ಲೇ ನಾನು ಮಾಡ್ತಾಯಿದ್ದೀನಿ. ನನ್ನ ನಂಬರು ಪರದೆ ಮೇಲೆ ಬರುತ್ತೆ, ವೀಕ್ಷಿಸ್ಬೋದು ಪ್ರೇಕ್ಷಕರು. ತಮ್ಮಲ್ಲಿ ಏನಾದರೂ ತೊಂದರೆ ಇದ್ದರೆ ನೀವು ಬಂದು ನೇರವಾಗಿ ನನ್ನ ಕಾಣ್ಬೋದು.
ಓಕೆ ಡಾಕ್ಟರ್, ಈಗ ಮೈನರ್ ಹಾರ್ಟ್ ಅಟ್ಯಾಕ್ ಹಾಗೆ ಮೇಜರ್ ಹಾರ್ಟ್ ಅಟ್ಯಾಕ್ ಏನು ವ್ಯತ್ಯಾಸ?
ಮೈನರ್ ಹಾರ್ಟ್ ಅಟ್ಯಾಕ್ ಅಂದರೆ ಈಗ ರಕ್ತನಾಳಗಳು 4-5 ಇರ್ತದೆ. ಈ ರಕ್ತನಾಳಗಳು 4-5 1-2 ಬ್ಲಾಕ್ ಆದಾಗ ಮೈನರ್ ಅಟ್ಯಾಕ್ ಆಗುತ್ತೆ. ಕೆಲವರಿಗೆ ಅದು ಬೆವರಿನ ರೂಪದಲ್ಲಿ ಬರುತ್ತೆ, ಬೇವತ್ತು ಹೋಗ್ತಾರೆ, ಉಸಿರಾಡೋಕ್ಕೆ ತೊಂದರೆ ಆಗುತ್ತೆ. ಆಗ ಅವ್ರಿಗೆ ಆಕ್ಸಿಜನ್ ಬೇಕಾಗುತ್ತೆ ಅಥವಾ ಒಳ್ಳೆ ಗಾಳಿ ಬೇಕಾಗುತ್ತೆ. ಮನೆ ಬಾಗಿಲು ಕಿಟಕಿ ಎಲ್ಲ ತೆಗೆದು ಫ್ಯಾನ್ ಹಾಕಿ ಕೂತ್ರೆ ಅಲ್ಲೇ ಕಮ್ಮಿ ಆಗುತ್ತೆ. ಎರಡನೇ ಸಿವಿಯರ್ ಅಂದರೆ 3 ರಕ್ತನಾಳಗಳಲ್ಲಿ 80% ಬ್ಲಾಕೇಜ್ ಆದಾಗ ಕೆಲವರಿಗೆ ನೋವು ಬರುತ್ತೆ. ಮತ್ತೊಂದು ವಿಧ ಇದೆ ಇದರಲ್ಲಿ, ಕೆಲವ್ರಿಗೆ ಏನು ಸೈಲೆಂಟ್ ಕಿಲ್ಲರ್, ಅದು ಯಾವುದೇ ಶಬ್ದನೇ ಮಾಡೋದಿಲ್ಲ. ನೀವು ಭಾಳಷ್ಟು ಕೇಳಿರ್ಬೋದು, ಪೇಪರ್ ಮನೇಲಿ ಭಾಳ ಊಟ ಎಲ್ಲ ಮಾಡಿದ್ರು, ಪೇಪರ್ ಓದ್ತಾ ಇದ್ರು, ಹಾಗೆ ಕಣ್ಣು ಮುಚ್ಚಿದ್ದಾರೆ ಅಂತ. ಅದು ಸೈಲೆಂಟ್ ಕಿಲ್ಲರು. ಈ ಮ್ಯಾಸಿವ್ ಹಾರ್ಟ್ ಅಟ್ಯಾಕಲ್ಲಿ ಮಾತ್ರ ಒಂದು ನೋವು ಗೊತ್ತಾಗುತ್ತೆ. ಭುಜದ ಮೇಲೆ ಭಯಂಕರವಾದ ನೋವು ಬರುತ್ತೆ, ಸ್ವೆಟ್ಟಿಂಗ್ ಆಗುತ್ತೆ, ಶರ್ಟೆಲ್ಲ ಒಳ್ಳೆ ಎಲ್ಲ ಒದ್ದೆ ಆಗುತ್ತೆ. ಆಗ ಹೆಚ್ಚು ಕಡಿಮೆ ಅವ್ರಿಗೆ ಒಂದು ಎಕೋಸ್ಪ್ರಿನ್ ಎಮರ್ಜೆನ್ಸಿ ಮಾತ್ರೆ ಎಲ್ಲಿಂದಾದರೂ ಒಂದು ತಂದು ಕೊಟ್ಟರೆ ಅವರಿಗೆ ಅಟ್ಯಾಕು ಆಗೋದು ಕಮ್ಮಿ ಆಗ್ತದೆ. ನಂತರ ಫಸ್ಟ್ ಏಡು ಆಲೋಪತಿನಲ್ಲೇ ಮಾಡಿಸ್ಬೇಕು. ನಂತರ ನನ್ನಲ್ಲಿ ಬಂದರೆ ನನ್ನ ಔಷಧಿ ಸಂಪೂರ್ಣ ಗುಣ ಆಗ್ತದೆ.
ಓಕೆ ಡಾಕ್ಟರ್, ಈಗ ನಿಸರ್ಗ ಸಮೃದ್ಧಿ ಮತ್ತೆ ನಿಸರ್ಗ ಹಾರ್ಟ್ ಕೇರ್ ತಗೊಳ್ಳುವಂಥವ್ರು ಯಾವ ರೀತಿಯ ಆಹಾರವನ್ನ ಸೇವಿಸಬೇಕು, ಹಾಗೆ ನೀವು ವಾಕ್ ಮಾಡಬೇಕು ಅಂತ ಹೇಳಿದ್ರಿ, ಅದನ್ನ ಮಾಡೋಕ್ಕಾಗದೇ ಇರೋರು ಮತ್ತೆ ಯಾವೆಲ್ಲ ವ್ಯಾಯಾಮಗಳನ್ನ ಮಾಡಬಹುದು?
ಹಾರ್ಟ್ ಯೋಗ ಮಾಡ್ಬೋದು, ಫ್ರೀ ಹ್ಯಾಂಡ್ ಎಕ್ಸಸೈಸು ಶಾಲೆಗಳಲ್ಲಿ ಮಕ್ಕಳಿಗೆ ಹೇಳ್ಕೊಡ್ತಾರಲ್ಲ, ಆ ಎಕ್ಸಸೈಸು ಭಾರಿ ಒಳ್ಳೆಯದು. ಮನೇಲೇ ಕೂತು ಕೈ ಕಾಲನ್ನು ಎಕ್ಸಸೈಸ್ ಮಾಡ್ತಾ ಅಲ್ಲಾಡಿಸ್ತಾ ಕೂತ್ಕೊಂಡ್ರೆ ಒಳ್ಳೆಯದದು. ಆಹಾರ ಸೇವನೆ ಗೃಹಿಣಿಯರಲ್ಲಿ ಕೈ ಮುಗಿದು ಕೇಳ್ಕೊತಿದ್ದೀನಿ, ಗೃಹಿಣಿಯರೇ, ನಿಮ್ಮ ಮನೆಗಳಲ್ಲಿ ನಿಮ್ಮ ಅಡುಗೆ ಮಾಡುವ ಎಣ್ಣೆಯನ್ನು ಕಮ್ಮಿ ಮಾಡಿ. ಸಾಧಾರಣ ಗಂಡ ಹೆಂಡತಿ ಇಬ್ಬರು ಮಕ್ಕಳಿದ್ದರೆ 1 kg ಎಣ್ಣೆ ಸಾಕು. ಆ ಜಾಗದಲ್ಲಿ ನೀವು 2-3 kg ತಂದು ಮಾಡ್ತಿದ್ದೀರಾ. ಇದು ನಿಮ್ಮ ಆರೋಗ್ಯಕ್ಕೆ, ನಿಮ್ಮ ಹೆಂಡತಿಯ ಗಂಡನ ಮಕ್ಕಳ ಆರೋಗ್ಯ ನೀವೇ ಹಾಳು ಮಾಡ್ದಂಗೆ ಆಗ್ತದೆ. ದಯವಿಟ್ಟು ಎಣ್ಣೆನ ಕಮ್ಮಿ ಮಾಡಿ. ಶೇಂಗಾ ಬೀಜವನ್ನು, ಕಡಲೆಕಾಯಿ ಬೀಜ, ಅದು ನಿಮಗೆ ಕೊಲೆಸ್ಟ್ರಾಲ್ ತರುತ್ತೆ. ಇದು ಮಾಂಸಾಹಾರಿಗಳಲ್ಲದೆ ಸಸ್ಯಾಹಾರಿಗಳು ನಾನು ಹೇಳ್ತಾ ಇರೋದು. ಮಾಂಸಾಹಾರಿಗಳಿಗೆ 40 ವರ್ಷ ಮೇಲ್ಪಟ್ಟವರು ಮಾಂಸದ ಪೀಸು ತಿನ್ಬೋದು, ಮಾಂಸದ ಸಾರು ತಿನ್ನಬಾರ್ದು. ಕೋಳಿಯ ಪೀಸ್ ತಿನ್ಬೋದು, ಕೋಳಿಯ ಸಾರು ತಿನ್ನಬಾರ್ದು. ಸಾರಿನಲ್ಲೇ ಎಲ್ಲವೂ ಕೊಲೆಸ್ಟ್ರಾಲ್ ಇರೋದು. ಈ ಹೆಣ್ಮಕ್ಕಳು ಸಾಧಾರಣವಾಗಿ ಏನು ಮಾಡ್ತಾರೆ ಅಂದರೆ, ಮನೆಗಳಲ್ಲಿ ಗಂಡಸರು ಬಂದು ಅಂದರೆ ಎಲ್ಲ ಗಂಡಸರಿಗೆ ಮಾಂಸದ ಪೀಸೆಲ್ಲ ಹಾಕಿ ಉಳಿದಿದ್ದ ಸಾರು ಮಾತ್ರ ಮುದ್ದೆನಲ್ಲಿ ಅಥವಾ ಅನ್ನದಲ್ಲಿ ಚಪಾತಿನಲ್ಲಿ ತಿಂತಾರೆ. ಅದೇ ಕೊಲೆಸ್ಟ್ರಾಲ್ ಕಲೆಕ್ಟ್ ಆಗ್ತಾ ಬರೋದು. ಹಾಗಾಗಿ 40 ವರ್ಷ ಮೇಲ್ಪಟ್ಟವರು ಅದನ್ನು ಬಿಟ್ಟು ಬೆಳೆಯೋ ಮಕ್ಕಳಿಗೆ ಆ ಕೊಲೆಸ್ಟ್ರಾಲ್ ಐಟಮ್ಮು ಮಾಂಸದ ಸಾರು ಅಥವಾ ಕೋಳಿ ಸಾರನ್ನ ಕೊಡೋದು ಉತ್ತಮ. ಮೀನಿನಲ್ಲಿ ಯಾವುದೇ ರೀತಿ ಕೊಲೆಸ್ಟ್ರಾಲ್ ಇರೋದಿಲ್ಲ, ಆದರೆ ಎಣ್ಣೆಯಲ್ಲಿ ಫ್ರೈ ಮಾಡಬಾರ್ದು. ಅದನ್ನು ಸಾಂಬಾರು ಮುಖಾಂತರ ಮಾಡಿ ತಿನ್ಬೋದು.
ಡಾಕ್ಟರ್, ಈಗ ಚಿಕ್ಕ ಮಕ್ಕಳಿಗೂ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಹಾಗೆ ತೂಕ ಹೆಚ್ಚಿರೋರಿಗೆ ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ ಜಾಸ್ತಿ ಅಂತ ಕೇಳ್ಪಡ್ತೀವಿ.
ಹೌದು,
ಅದು ಹೇಗೆ ಬರುತ್ತೆ ಅಂತ?
ಚಿಕ್ಕ ಮಕ್ಕಳಿಗೆ ಬರುವಂಥದ್ದು ಹಾರ್ಟಿನ ತೊಂದರೆ, ಹಾರ್ಟಿನಲ್ಲಿ ಹೋಲು ಇದೆ ಅಂತ ಬರೋದು, ಅದು ಗರ್ಭಿಣಿಯಾಗಿದ್ದಾಗ ತಾಯಿ ಆಹಾರವನ್ನು ಸರಿಯಾಗಿ ಸೇವನೆ ಮಾಡದೇ ಇದ್ದಾಗ ಈ ರೀತಿಯೊಂದು ತೊಂದರೆಗಳು ಬರುತ್ತೆ. ಇದು ಬರುತ್ತೆ. ಆಮೇಲೆ ಡಿಸಾರ್ಡರ್, ಮಕ್ಕಳಿಗೆ ಡಿಸಾರ್ಡರ್ ಆರ್ಡರ್ ಆಗಿ ಯಾವುದು ಇರೋದಿಲ್ಲ. ಅಂಥವರೆಲ್ಲ ಏನು ಅಂದರೆ ಗರ್ಭಿಣಿನಲ್ಲಿ ಚೆನ್ನಾಗಿ ಪೌಷ್ಟಿಕಾಂಶ ಇರುವ ಆಹಾರ ಪದ್ಧತಿ ಸೇವನೆ ಮಾಡ್ತಾ ಇದ್ದಾಗ ಏನೂ ತೊಂದರೆ ಬರೋದಿಲ್ಲ. ಎಲ್ಲದು ಮೈನಸ್ ಆದರೆ ಈ ರೀತಿ ತೊಂದರೆಗಳು ಬರುತ್ತೆ. ಅದು ಮಕ್ಕಳಿಗೆ ಬರುವಂಥದ್ದು. ಮತ್ತು ಬೆಳೆಯೋ ಮಕ್ಕಳಿಗೆ ಬರುತ್ತೆ, 15 ವರ್ಷ 20 ವರ್ಷ ಮಕ್ಕಳಿಗೆ. ಈ 15-20 ವರ್ಷ ಮಕ್ಕಳಿಗೆ ಏನಂದರೆ ತಿನ್ನೋದೆಲ್ಲ ಕೊಲೆಸ್ಟ್ರಾಲೇ ತಿಂತಾ ಇರ್ತಾರೆ. ಸರಿಯಾಗಿ ಎಲ್ಲೂ ವಾಕಿಂಗ್ ಹೋಗೋದಿಲ್ಲ, ಯಾವುದು ಸ್ಪೋರ್ಟ್ಸಿಗೆ ಸೇರಲ್ಲ, ಸುಮ್ಮನೆ ತಿಂತಾರೆ, TV ಮುಂದೆ ಕೂತಿರ್ತಾರೆ, ಇಲ್ಲ ಗೇಮ್ ಆಡ್ತಾರೆ, ಮಲಗ್ತಾರೆ. ಶಾಲೆ ಬಂತು ಅಂದರೆ ಪಾಠ ಪುಸ್ತಕ ಇಟ್ಕೊಂಡು ಓದ್ತಾರೆ, ಟ್ಯೂಷನ್ ಮಾಡ್ಕೋಗ್ತಾರೆ. ಇದರಲ್ಲಿ ಅವರಿಗೆ ಬೆವರು ಬರೋದಿಲ್ಲ, ಹಾಗೆ ಕೊಲೆಸ್ಟ್ರಾಲ್ ಕರಗೋದಿಲ್ಲ. ಹಾಗಾಗಿ ಮಕ್ಕಳಿಗೂ ಈಗ ಶುರು ಆಗಿದೆ. ಮುಂಚೆ ನಾವು ಚಿಕ್ಕವರಿದ್ದಾಗ ಹಾರ್ಟ್ ಅಟ್ಯಾಕ್ ಆಗ್ತದೆ 50 ವರ್ಷ 60 ವರ್ಷ ಮೇಲ್ಪಟ್ಟವ್ರಿಗೆ. ಇವತ್ತು 20 ವರ್ಷಕ್ಕೆ ಶುರುವಾಗಿ ಭಾಳ ಜನ ಹೋಗ್ತಿದ್ದಾರೆ. ಅದಕ್ಕೆ ಪ್ರತಿಯೊಬ್ಬರಿಗೂ ನಾನು ಹೇಳೋದು ಇಚ್ಛೆ ಪಡೋದೇನೆಂದರೆ, ವಾಕಿಂಗ್ ಮಾಡಿ. ಬೆಳಿಗ್ಗೆ ಎದ್ದು ಕೂಡಲೇ ಮಿನಿಮಮ್ ಅರ್ಧ ಗಂಟೆ ವಾಕಿಂಗ್ ಮಾಡಿದ್ರೆ ನಿಮ್ಮ ಅರ್ಧ ಕಾಯಿಲೆಯನ್ನು ದೂರ ತಳ್ಬೋದು. ಆಮೇಲೆ ದಪ್ಪಗಿರೋರಿಗಿಂತ ತಾವು ಹೇಳಿದ್ರಿ, ದಪ್ಪಗಿರೋರ್ಗೂ ಇದೇ ಸೇಮ್ ಪ್ರಾಬ್ಲಮ್. ದಪ್ಪಗಿರೋರಿಂದ ನಡೆದ್ರೆ ಕಾಲು ನೋವು ಬರ್ತದೆ, ನಾನು ನಡೆಯೋಕ್ಕಾಗಲ್ಲ. ಆಮೇಲೆ ಹೋಗೋ ನನಗೆ ಯಾರು ಕಂಪ್ನಿ ಇಲ್ಲ ವಾಕಿಂಗ್ ಹೋಗೋದಕ್ಕೆ, ನಾನು ಒಬ್ಬನೇ ಹೋಗ್ಲಿಕ್ಕೆ ಬೇಜಾರು. ಈ ರೀತಿ ಹಲವಾರು ತೊಂದರೆಗಳು ಅವ್ರು ಹೇಳ್ತಾರೆ. ಯಾವುದೇ ತೊಂದರೆ ನಮಗೆ ಬೇಕಿಲ್ಲ. ನಿಮಗೆ ಆರೋಗ್ಯ ಉತ್ತಮವಾಗಿರಬೇಕಾದ್ರೆ ಕಂಪಲ್ಸರಿ ವಾಕ್ ಮಾಡಿ. ಇದು ಹೃದಯ ತೊಂದರೆ ತಡಿಬೋದು ಬೇಸಿಕ್ಕಾಗಿ. ಆಮೇಲೆ ಆಹಾರವನ್ನು ಸೊಪ್ಪುಗಳು, ತರಕಾರಿಗಳು, ಹಸಿ ತರಕಾರಿಗಳು ಮತ್ತು ಮೊಳಕೆ ಬರಿಸಿದ ಕಾಳನ್ನ ಎಚ್ಚೆತ್ತವಾಗಿ ತಿಂದರೆ ರೋಗಗಳು ದೂರ ಹೋಗುತ್ತೆ.
ಓಕೆ.
ಅದು ಇನ್ನೊಂದು ಪ್ರಮುಖವಾಗಿ ನಾನು ಹೇಳಬೇಕಾಗಿರೋ, ಇವತ್ತೊಂದು ದಿನ ಹೆಣ್ಣುಮಕ್ಕಳಿಗೆ ಬ್ರೆಸ್ಟ್ ಕ್ಯಾನ್ಸರ್ ಭಾಳ ಬರ್ತಾ ಇದೆ ದೊಡ್ಡ ದೊಡ್ಡ ಸಿಟಿಗಳಲ್ಲಿ. ಅದನ್ನು ನಿವಾರಣೆ ಮಾಡಬೇಕಾದ್ರೆ ನಿಮ್ಮ ಅಡುಗೆ ಮನೆಯಲ್ಲೇ ಇದೆ 3 ಬೆಳ್ಳುಳ್ಳಿ ಎಸಳನ್ನು ದಿನ ಬೆಳಿಗ್ಗೆ ಎದ್ದಿದ ತಕ್ಷಣ ತಿಂದರೆ ನಿಮ್ಮ ಶರೀರಕ್ಕೆ ಯಾವುದೇ ಕ್ಯಾನ್ಸರ್ ಬರೋದಿಲ್ಲ.
ಇವತ್ತು ನೀವು ನೋಡಿರ್ಬೋದು, ಬೆಂಗಳೂರಲ್ಲಿ ನಾಯಿ ಕೊಡೆ ಥರ ದೊಡ್ಡ ದೊಡ್ಡ ಆಸ್ಪತ್ರೆಗಳು ಬರ್ತಾ ಇದೆ. ಅಲ್ಲಿಗೆ ಹೋಗೋದೇ ಬೇಕಾಗಿಲ್ಲ. ಅಲ್ಲಿ ಹೋದರೆ ನಮ್ಮ ಟೈಮು, ಮೆಂಟಲ್ ಎಲ್ಲವೂ ಹಾಳಾಗುತ್ತೆ. ಹಸಿ ಬೆಳ್ಳುಳ್ಳಿ 3 ತಿಂದರೆ, ಜಗದು ತಿಂದರೆ ನಿಮಗೆ ಕ್ಯಾನ್ಸರ್ ಅನ್ನೋ ಪದ ಬರೋದಿಲ್ಲ. ಆಮೇಲೆ ಶುಗರ್ ಬಂದವರು ದೊಡ್ಡ ಕಾಯಿಲೆ ಅಲ್ಲ. ಶುಗರು ಬಂದವರು ವಾಕಿಂಗ್ ಮಾಡಿದ್ರೆ ಶುಗರು ನಿಯಮಿತದಲ್ಲಿ ಇಡ್ಬೋದು. ಅದಕ್ಕೆ ಬೇಕಾದಂಥ ಒಂದು ಆಯುರ್ವೇದ ಗುಳಿಗೆಗಳನ್ನು ತೊಗೊಂಡ್ರೆ ಒಳ್ಳೆಯದಾಗ್ತದೆ. ಇದು ಎರಡರಿಂದನೂ ಹೃದಯ ತೊಂದರೆ ಬರೋದು. ಇದನ್ನು ಕಂಟ್ರೋಲ್ ಮಾಡಿದ್ರೆ ಹೃದಯ ತೊಂದರೆ ಬರೋದಿಲ್ಲ.
ಓಕೆ ಡಾಕ್ಟರ್, ಇಲ್ಲಿವರೆಗೂ ಬಂದು ಆಯುರ್ವೇದಿಕ್ನಲ್ಲಿ ಹಾರ್ಟ್ ಪ್ರಾಬ್ಲಮ್ಗೆ ಯಾವ ರೀತಿಯ ಸುಲಭ ಪರಿಹಾರ ಇದೆ, ನಿಸರ್ಗ ಸಮೃದ್ಧಿ ಹಾಗೆ ನಿಸರ್ಗ ಹಾರ್ಟ್ ಕೇರನ್ನು ಸೇವಿಸೋದ್ರಿಂದ ಶಾಶ್ವತ ಪರಿಹಾರ ಇದು ಒದಗಿಸ್ಕೊಡುತ್ತೆ ಅಂತ ತಿಳಿಸ್ಕೊಟ್ರಿ.
ಹೌದು, ಹೌದು, ನಮಸ್ಕಾರ.
ಧನ್ಯವಾದಗಳು. ವೀಕ್ಷಕರ, ಇವತ್ತಿನ ಡಾಕ್ಟರ್ಸ್ ಕಾರ್ನರ್ನಲ್ಲಿ ಹಾರ್ಟ್ ಅಟ್ಯಾಕ್ ಬಗ್ಗೆ ಮಾತನಾಡಿದ್ವಿ. ಹಾರ್ಟ್ ಅಟ್ಯಾಕ್ ಹೇಗಾಗುತ್ತೆ, ಇದೆಲ್ಲ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಅದಕ್ಕಾಗಿ ಈಗ ಯಾವುದೇ ಸರ್ಜರಿ ಮಾಡದೇನೆ ಆಯುರ್ವೇದಿಕ್ನಲ್ಲಿರುವಂತಹ ಎರಡು ಸಮೃದ್ಧವಾಗಿರುವಂತಹ ಔಷಧಿಯನ್ನ ಸೇವಿಸಿದ್ರೆ ಇದಕ್ಕೆ ಶಾಶ್ವತ ಪರಿಹಾರವನ್ನ ಪಡಿಬಹುದು ಅಂತ ಇವತ್ತು ಡಾಕ್ಟರ್ ನಮಗೆ ತಿಳಿಸ್ಕೊಟ್ರು. ಇದು ಇವತ್ತಿನ ಡಾಕ್ಟರ್ಸ್ ಕಾರ್ನರ್. ತಾಜಾ ಸುದ್ದಿಗಾಗಿ ನೋಡ್ತಾರೆ ನ್ಯೂಸ್ 24.